ನಾಡಹಬ್ಬ ದಸರೆಯ ಪ್ರಮುಖ ಆಕರ್ಷಣೆಗಳಲ್ಲಿ ಫ್ಲವರ್ ಶೋ ಕೂಡ ಒಂದು. ನಗರದ ಕುಪ್ಪಣ್ಣ ಪಾರ್ಕ್ನಲ್ಲಿ ಈ ಬಾರಿ ಫ್ಲವರ್ ಶೋನ ಆಯೋಜಿಸಲಾಗಿದೆ. ಈ ಫ್ಲವರ್ ಶೋನಲ್ಲಿ ಗಮನ ಸೆಳೀತಾ ಇರುವಂಥದ್ದು ಅಂದರೆ ಗಾಜಿನ ಮಂಟಪದಲ್ಲಿ ಮಾಡಿರುವಂತಹ ಗಾಂಧಿ ಮಂಟಪ. ಈ ಗಾಂಧಿ ಮಂಟಪದ ಬಗ್ಗೆ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಏನೋ ಕನ್ಯಾಕುಮಾರಿಯಲ್ಲಿ ಏನೋ ಗಾಂಧಿ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಯಥಾವತ್ ಇಲ್ಲಿ ಗುಲಾಬಿ ಹೂಗಳು ಮತ್ತು ಸೇವಂತಿಗೆ ಹೂಗಳನ್ನು ಬಳಸಿ ಸುಮಾರು 3 ಲಕ್ಷ ಹೂಗಳನ್ನು ಬಳಸಿ ಗಾಂಧಿ ಮಂಟಪವನ್ನು ನಿರ್ಮಾಣ ಮಾಡಿರುವಂಥದ್ದು. ಬಗೆ ಬಗೆಯ ಹೂಗಳನ್ನು ಇಲ್ಲಿ ಬಳಸಲಾಗಿದೆ. ಏನು ಗುಲಾಬಿ ಮತ್ತು ಸೇವಂತಿಗೆ ಹೂಗಳನ್ನು ವಿವಿಧ ಕಲರ್ಗಳಲ್ಲಿ ಬಳಸಿ ಗಾಂಧಿ ಮಂಟಪವನ್ನು ನಿರ್ಮಾಣ ಮಾಡಿರುವಂಥದ್ದು. ಮತ್ತು ಅಡಿಪಾಯವನ್ನು ಸಹ ಅಷ್ಟೇ ನೀಟಾಗಿ ಮಾಡಿದ್ದಾರೆ. ಯಾರೂ ಸಹ ದೂರದಿಂದ ನೋಡಿದರೆ ಇದನ್ನು ಒಂದು ಸ್ಟ್ಯಾಚು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅಷ್ಟು ರೀತಿ ಒರಿಜಿನಾಲಿಟಿಯಾಗಿ ಈ ಗಾಂಧಿ ಮಂಟಪ ಮೂಡಿ ಬಂದಿರುವಂಥದ್ದು. ಮತ್ತೊಂದು ಕಡೆ ಗಾಂಧೀಜಿಯವರು ಏನು ಚರಕವನ್ನು ನೇಯ್ತಾ ಇದ್ರು, ಅದನ್ನು ಸಹ ಇಲ್ಲಿ ಇಟ್ಟಿರುವಂಥದ್ದು. ಗಾಂಧೀಜಿಯವರು ಚರಕದಿಂದ ನೇಯ್ಗೆಯನ್ನು ಮಾಡ್ತಾಯಿದ್ರು, ಆ ಸ್ಟ್ಯಾಚುವನ್ನು ಸಹ ಇಲ್ಲಿ ಮಾಡಿರುವಂಥದ್ದು. ಇದನ್ನು ವೀಕ್ಷಿಸೋದಕ್ಕೆ ಈಗಾಗಲೇ ಸಾವಿರಾರು ಪ್ರವಾಸಿಗರು ಕುಪ್ಪಣ್ಣ ಪಾರ್ಕ್ಗೆ ಆಗಮಿಸ್ತಾ ಇದ್ದಾರೆ. ಇದೇ ರೀತಿ ನಾವು ಇನ್ನು ಗಾಂಧಿ ಮಂಟಪದ ಸಂಪೂರ್ಣ ವಿಶ್ಲೇಷಣೆಯನ್ನು ಕೊಟ್ಕೊಂಡು ಹೋಗ್ತೀವಿ. ಗಾಂಧಿ ಮಂಟಪದಿಂದ ಹಿಂದೆ ಬಂದರೆ ಏನು ಸ್ವತಂತ್ರ ಸಂಗ್ರಾಮದಲ್ಲಿ ದಂಡಿ ಮಾರ್ಚನ್ನು ಮಾಡಿದರು, ಯಥಾವತ್ ಅದನ್ನೇ ಸಹ ಮಾಡಿರುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ವಿ. ದಂಡಿ ಮಾರ್ಚಲ್ಲಿ ಯಾವ ರೀತಿ ತೆರಳ್ತಾ ಇದ್ರು ಸ್ವತಂತ್ರ ಸಂಗ್ರಾಮಕ್ಕೆ, ಅದೇ ರೀತಿ ಮಾಡ್ತಾ ಇರುವಂಥದ್ದು. ಅದನ್ನೆಲ್ಲ ಸಹ ಈಗಾಗಲೇ ಪ್ರವಾಸಿಗರು, ಸಾರ್ವಜನಿಕರು ಬಂದು ವೀಕ್ಷಿಸಿ ಸಂತೋಷವನ್ನು ಪಡ್ತಾ ಇದ್ದಾರೆ. ಮತ್ತೊಂದು ಕಡೆ ಆ ಗಾಂಧಿ ಮಂಟಪದ ಮುಂದೆ ಸೆಲ್ಫಿಗಳನ್ನು ಸಹ ತೆಗೆದುಕೊಳ್ತಾ ಇದ್ದಾರೆ. ಯೂತ್ಸ್ ಇರ್ಬೋದು, ವಯಸ್ಸಾದವರು ಇರ್ಬೋದು, ಎಲ್ಲರೂ ಸಹ ವಯಸ್ಸಿನ ಮೇರೆಯನ್ನು ಮೀರಿ ಈ ಗಾಂಧಿ ಮಂಟಪವನ್ನು ನೋಡಿ ಕಣ್ತುಂಬಿಕೊಳ್ತಾ ಇದ್ದಾರೆ. ಒಟ್ಟಾರೆ ನಾವು ಹೇಳ್ಬೋದು ಅಂದರೆ ಏನೋ ಈ ದಸರಾ ಅಕ್ಟೋಬರ್ 2ನೇ ತಾರೀಕುವರೆಗೆ ಇರ್ತದೆ. ಅಲ್ಲಿವರೆಗೂ ಸಹ ಈ ಫಲಪುಷ್ಪ ಪ್ರದರ್ಶನವೂ ಸಹ ಇರ್ತದೆ. ನೀವೆಲ್ಲರೂ ಸಹ ಮಿಸ್ ಮಾಡದೆ ಬಂದು ಈ ಫ್ಲವರ್ ಶೋನ ನೋಡಿ ಅನ್ನೋದಷ್ಟೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಹರ್ಷ CB, Rajyadharma TV, Mysuru.